ಓಂ ಸಾಯಿರಾಮ್. ಬಾಬಾರವರ ಪಾದಗಳಿಗೆ ನಮಸ್ಕರಿಸುತ್ತಾ ಬಾಬಾರವರಲ್ಲಿ ನಾವು ದೃಢವಾದ ನಂಬಿಕೆ, ವಿಶ್ವಾಸ ಇಟ್ಟುಕೊಳ್ಳೋಣ ಮತ್ತು ನಮ್ಮ ಕಷ್ಟಗಳನ್ನೆಲ್ಲ ಅವರು ಪರಿಹರಿಸುತ್ತಾರೆ. ಆದರೆ ನಾವು ತಾಳ್ಮೆಯಿಂದ ನಮ್ಮ ಏನೇ ಕಷ್ಟ ಬಂದರೂ ಸಮಯ ಬರುವವರೆಗೂ ನಾವು ಕಾಯಬೇಕು. ನಮ್ಮ ಪ್ರಾರ್ಥನೆ ಅವರಿಗೆ ಸಲ್ಲಿಸಿರುತ್ತದೆ. ಆದರೆ ನಮ್ಮ ಕಷ್ಟಗಳು ನಮ್ಮ ಕರ್ಮಗಳನ್ನು ಇರುವವರೆಗೂ ಬಿಡುವುದಿಲ್ಲ. ನಮ್ಮ ಕರ್ಮಗಳನ್ನು ಅವರು ತೆಗೆಯುತ್ತಾ ಇರುತ್ತಾರೆ. ಆದ್ದರಿಂದ ಕರ್ಮ ಕಳೆಯುವವರೆಗೂ ನಮ್ಮ ಪ್ರಾರ್ಥನೆ ಬಿಡಬಾರದು, ಅದನ್ನು ನಿಲ್ಲಿಸಬಾರದು. ಪ್ರತಿದಿನ ಪ್ರಾರ್ಥನೆಗೆ ಅಪಾರ ಶಕ್ತಿ ಇದೆ ಸ್ನೇಹಿತರೆ. ಮತ್ತು ನಮ್ಮನ್ನು ಯಾರಿಗೂ ನಾವು ಹೋಲಿಸಿಕೊಳ್ಳಬಾರದು. ನಮ್ಮದೇ ಗಮನ ನಮ್ಮ ಮೇಲೆ ಇರಬೇಕು. ಬೇರೆಯವರಿಗೆ ಎಂದಿಗೂ ನಾವು ಹೋಲಿಸಿಕೊಂಡರೆ ನಮ್ಮ ಏಕಾಗ್ರತೆ ತಪ್ಪಿ ಹೋಗುತ್ತದೆ. ಮತ್ತು ಆರ್ಥಿಕ ಕಷ್ಟ ಬಂದಾಗ, ಸಾಲವಿದ್ದಾಗ ನಾವು ಸಾಯಿ ಸ್ಮರಣೆಯನ್ನು ಯಾವಾಗಲೂ ಮಾಡುತ್ತಿರಬೇಕು. ಓಂ ಸಾಯಿ ಓಂ ಸಾಯಿ ಎಂದು ಸ್ಮರಿಸುವುದರಿಂದ ನಮ್ಮ ಪಾಪಗಳೆಲ್ಲವೂ ನಾಶವಾಗುತ್ತದೆ. ಅದನ್ನು ಕ್ಷಣ ಕ್ಷಣದಲ್ಲೂ ಸ್ಮರಣೆ ಮಾಡುತ್ತಾ ಇರಬೇಕು. ಇದರ ಜೊತೆಗೆ ಸಾಯಿ ದ್ವಾದಶ ಗಾಯತ್ರಿ ಮಂತ್ರನ 36 ದಿನ ಬೆಳಿಗ್ಗೆ ಸಂಜೆ ಪಠಣೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಸಾಲಗಳೆಲ್ಲ ಮಾಯ ಆಗಿಬಿಡುತ್ತೆ. ಅದನ್ನೆಲ್ಲ ಬಾಬಾ ಪರಿಹರಿಸ್ತಾರೆ. ಆ ಗಾಯತ್ರಿ ದ್ವಾದಶ ಮಂತ್ರದ ನಾನಿಲ್ಲಿ ಹೇಳ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ ಮತ್ತು ಬರ್ಕೊಂಬಿಡಿ. ಒಂದು ಕಡೆ ಬರ್ಕೊಂಬಿಟ್ರೆ ನೀವು ಅದನ್ನು ದಿನ ಹೇಳ್ಬೋದು. ದಿನ ಹೇಳ್ಬಿಟ್ಟು ಬಾಯಿ ಪಾಠ ಮಾಡಿಕೊಂಡ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಇದ್ರ ಜೊತೆಗೆ ಓಂ ಸಾಯಿ ಓಂ ಸಾಯಿ ಅಂತ ಪಠಣೆ, ನಾಮನ ಪಠಣೆ ಮಾಡ್ತಾ ಇರಬೇಕು ಯಾವಾಗಲೂ. ಆ ದ್ವಾದಶ ಮಂತ್ರ 12 ಇದೆ, ನಾನು ಹೇಳ್ತೀನಿ ಗಾಯತ್ರಿ ಮಂತ್ರಗಳು, ಅದನ್ನು ಬರ್ಕೊಂಬಿಡಿ. ಓಂ ದಿಗಂಬರಾಯ ವಿದ್ಮಹೇ ಅವಧೂತಾಯ ಧೀಮಹಿ ತನ್ನೋ ಸಾಯಿನಾಥ್ ಪ್ರಚೋದಯಾತ್. ಮೊದಲನೇದು ಇದು. ಎರಡನೇದು ಓಂ ದಿಗಂಬರಾಯ ವಿದ್ಮಹೇ ಪಾಂಚಜನ್ಯಾಯ ಧೀಮಹಿ ತನ್ನೋ ಸಾಯಿನಾಥ ಪ್ರಚೋದಯಾತ್. ಮೂರನೇದು ಓಂ ಐಂ ಗುರುದೇವಾಯ ವಿದ್ಮಹೇ ಕ್ಲೀಂ ಪರಬ್ರಹ್ಮಣೇ ಸೋ ತನ್ನೋ ಗುರು ಪ್ರಚೋದಯಾತ್. ನಾಲ್ಕನೇದು ಶಿರಡಿ ವಾಸಾಯ ವಿದ್ಮಹೇ ದ್ವಾರಕಾಮಾಯಿ ವಾಸಾಯ ಧೀಮಹಿ ತನ್ನೋ ಸಾಯಿನಾಥ ಪ್ರಚೋದಯಾತ್. ಐದನೇದು ಓಂ ಜ್ಞಾನಾನಂದಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ಆರನೇದು ಓಂ ಸಮರ್ಥಾಯ ವಿದ್ಮಹೇ ಸದ್ಗುರುವರ್ಯಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಏಳನೇದು ಓಂ ಸರ್ವಜ್ಞಾಯ ವಿದ್ಮಹೇ ಸಾಧುವೇಷಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಎಂಟನೇದು ಓಂ ತತ್ವಜ್ಞಾಯ ವಿದ್ಮಹೇ ತತ್ವರ್ಥಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್.
ಒಂಬತ್ತನೇದು, ಓಂ ಸಾಯಿ ರಾಮಾಯ ವಿದ್ಮಹೇ ಸಾಯಿ ಕೃಷ್ಣಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. 10ನೇದು, ಓಂ ಆತ್ಮರೂಪಾಯ ವಿದ್ಮಹೇ ಯೋಗಿರಾಜಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. 11ನೇದು, ಓಂ ಬ್ರಹ್ಮತೇಜಾಯ ವಿದ್ಮಹೇ ಪರಬ್ರಹ್ಮಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. 12ನೇದು, ಓಂ ಶ್ರೀ ಶಿರಡಿ ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿನಾಥ ಪ್ರಚೋದಯಾತ್. ಇದಿಷ್ಟು ದ್ವಾದಶ ಗಾಯತ್ರಿ ಮಂತ್ರಗಳು. ಸ್ನೇಹಿತರೆ, ಇದನ್ನು 36 ದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ಪ್ರತಿದಿನ ತಪ್ಪಿಸದೆ ಪಠಣೆ ಮಾಡಬೇಕು. ಮೊದಲನೇ ದಿನ ಒಂದು ಸಂಕಲ್ಪ ಮಾಡ್ಕೋಬೇಕು. ನಿಮ್ಮ ಕೋರಿಕೆ ಏನಿದೆ ಅದನ್ನು ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಆ ಕೋರಿಕೆನ ನೆರವೇರಿಸುವಂಥ ಬಾಬನ ಪಾದಕ್ಕೆ ಒಂದು 5 ರೂಪಾಯಿ ದಕ್ಷಿಣೆ ಇಟ್ಬಿಡಿ. ದಕ್ಷಿಣೆ ಇಟ್ಬಿಟ್ಟು ಆ ದಕ್ಷಿಣೆ ಮುಖಾಂತರ ಸಂಕಲ್ಪ ಮಾಡಿಕೊಂಡು ನಮ್ಮ ಸಾಲಗಳು ಏನಿದೆ ಅದನ್ನೆಲ್ಲ ತೀರಲಿ ಅಂತ 36 ದಿನವೂ ನೀವು ಓಂ ಸಾಯಿ ಶ್ರೀ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಅನ್ನೋದನ್ನು ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಯಾವಾಗ ನಿಮ್ಗೆ ಟೈಮ್ ಸಿಗುತ್ತೆ ಆವಾಗ ಪ್ರತಿದಿನ ದಿನಕ್ಕೆ ಒಂದು ಗಂಟೆನಾದರೂ, ಏನು ಅಟ್ಲೀಸ್ಟ್ ಒಂದು ಗಂಟೆನಾದರೂ ಓಂ ಸಾಯಿ ಶ್ರೀ ಸಾಯಿ, ಓಂ ಸಾಯಿ ಶ್ರೀ ಸಾಯಿ, ಓಂ ಸಾಯಿ ಶ್ರೀ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ, ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ, ಓಂ ಸಾಯಿ ಓಂ ಸಾಯಿ ಓಂ ಸಾಯಿ ಓಂ ಸಾಯಿ ಓಂ ಸಾಯಿ ಓಂ ಸಾಯಿ ಅಂತ ಈ ಥರ ಪಠಣೆ ಮಾಡ್ತಾ ಬನ್ನಿ. ಮತ್ತು ಅದ್ರ ಜೊತೆಗೆ ಈ ಗಾಯತ್ರಿ ಮಂತ್ರನೂ ಹೇಳ್ಕೊಂಡು ಬನ್ನಿ, ನಿಮ್ಮ ಸಾಲಗಳೆಲ್ಲ ತೀರುತ್ತೆ. ಆದರೆ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಬಾಬನಲ್ಲಿ ದೃಢವಾದ ನಂಬಿಕೆ ಇಟ್ಟು ಅಪಾರ ಭಕ್ತಿಯಿಂದ ನಾವು ಪೂಜಿಸಿದ್ರೆ ಬಾಬಾ ಕರುಣೆ ತೋರಿಸ್ತಾರೆ. ನಮ್ಮ ಸಾಲಗಳು ಎಷ್ಟೇ ಇದ್ದರೂ ಸಾಲ ತೀರುತ್ತೆ. ಅದ್ರ ಜೊತೆಗೆ ನಮ್ಮ ಕರ್ಮಗಳನ್ನು ಕಳೀತಾ ಇರ್ತಾರೆ. ನಾವು ಕೇಳಿದ ತಕ್ಷಣ ಬಾಬಾ ನಮ್ಗೆ ಕೊಡಲಿಲ್ಲ ಅಂತ ಬಾಬನ ನಾವು ಯಾವತ್ತೂ ತಿರಸ್ಕರಿಸ್ಬಾರ್ದು. ಆದರೆ ನಮ್ಮ ಕರ್ಮಗಳೆಲ್ಲ ಇರುತ್ತಲ್ಲ, ಆ ಕರ್ಮಗಳು ಕಳೆದ ಮೇಲೆ ಖಂಡಿತ ನಮಗೆ ಬಾಬಾ ಯಾವತ್ತೂ ಕೈ ಬಿಡಲ್ಲ. ಅವರು ಕರುಣಾಮಯಿ, ಅವರು ಭಕ್ತರಿಗೋಸ್ಕರ ಸದಾ ಜಾಗೃತವಾಗಿರ್ತಾರೆ. ಹಗಲಿರುಳು ಭಕ್ತರಿಗೋಸ್ಕರನೇ ವ್ಯಥೆ ಪಡ್ತಾ ಇರ್ತಾರೆ, ನನ್ನ ಭಕ್ತ ಕಷ್ಟಪಡ್ತಾ ಇದ್ದಾನೆ ಅಂತ. ಆದ್ದರಿಂದ ನಾವು ಬಾಬನ ಪಾದನ ಗಟ್ಟಿಯಾಗಿ ಇಟ್ಕೋಬೇಕು. ನಮ್ಮ ಕಷ್ಟ ಎಲ್ಲ ಅವರು ಪರಿಹರಿಸ್ತಾರೆ. ಮತ್ತು ನಂಬಿಕೆ ಇಟ್ಕೊಳ್ಳಿ, ದೃಢ ವಿಶ್ವಾಸ ಇಟ್ಕೊಳ್ಳಿ, ತಾಳ್ಮೆ ಇಟ್ಕೊಳ್ಳಿ, ಖಂಡಿತ ಬಾಬಾ ಒಳ್ಳೇದು ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಸಾಯಿ.